Big Boss ಅಲ್ಲಿ ಯಾರು ಇಷ್ಟ ಸರ್?
ಸರ್ ನಮ್ಗೆ ಗಿಲ್ಲಿ ನಟ ಮತ್ತೆ ರಘು ಅವರು ಮತ್ತೆ ಕಾವು.
ಕಾವು. ಯಾಕೆ ಸರ್ ಕಾವು?
ಸರ್ ಕಾವು ಯಾಕೆ ಅಂತಂದ್ರೆ ಗಿಲ್ಲಿ ನಟನ್ ಪೇರ್ ಅಲ್ವಾ ಸರ್, ಅದಕ್ಕೆ ಅವರಿಬ್ರು ಪೇರ್ ಸೂಪರ್ ಸರ್.
ಅವ್ರಿಬ್ರು ಪೇರ್ ಸೂಪರು.
ಖಂಡಿತ ಸರ್. ಎಷ್ಟು ಚೆನ್ನಾಗಿದೆ ಅಂದ್ರೆ ನೀವು ನೋಡಿ ಸರ್, ಆ ಒಂಥರ ಈಗ ನಿನ್ನೆ ಎಪಿಸೋಡ್ ನೋಡಿದ್ರಾ, ನಮ್ ಸುದೀಪ್ ಸರ್ ಏನಂತ ಕರೆದ್ರು, ಕಾವು ಹಂಗೆ ಆ ತರ ಒಂಥರ ಕಾವ್ಯನ ಹೆಸರು ಕಾವನ ಮಟ್ಟಕ್ಕೆ ಸುದೀಪ್ ಸರ್ ಬಾಯಲ್ಲಿ ಬಂದಿದೆ ಅಂದ್ರೆ ಅವರಿಬ್ರು ಪೇರಿನ್ ಯಾವ ತರ ಹೋಗಿದೆ ಅನ್ನೋದು ಯೋಚನೆ ಮಾಡಿ. ಸಾಕಾಗಿದೆ ಸರ್ ಅವರಿಬ್ರು ಕಾಂಬಿನೇಷನ್, ಅವರಿಬ್ರು ಜೋಡಿ, ಮತ್ತೆ ಅವರಿಬ್ರು ಆಡ್ತಿರೋ ಆಟ, ಒಬ್ರನ್ನೊಬ್ರನ್ನ ಬಿಟ್ಕೊಡ್ದಿರೋದು ತುಂಬಾ ಚೆನ್ನಾಗಿದೆ. ಅದೇ ಇವತ್ತು ಜನ ನೋಡ್ತಾ ಇರೋದು ಸರ್. ಇನ್ನ ಇವ್ರುಗಳು ಕಿತ್ತಾಡ್ಕೊಂಡು ಆಡೋದನ್ನ ಯಾರು ನೋಡಲ್ಲ ಸರ್. ಬರೀ ಲವ್ ಸ್ಟೋರಿಗಳು ಎಂತೆಂತವಿದೆ, ಇದೊಂಥರ ಪ್ಯೂರ್ ಲವ್ ಸ್ಟೋರಿ ಅಲ್ವಾ ಸರ್. ಎಷ್ಟೋ ಇಷ್ಟಿನ ಸೀಸನ್ ಅಲ್ಲಿ ತುಂಬಾ ಒಂಥರ ಡೀಪ್ ಆಗಿ ಅಂಟ್ಕೊಂಡು ಅಯ್ಯೋ ಎಲ್ಲೆಲ್ಲೋ ಒಂಥರ ತೋರ್ಸೋ ಇದ್ ನೋಡೋರು. ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಈ ಸೀಸನ್ ಅಲ್ಲಿ ಒಂಥರ ಪ್ಯೂರ್ ಲವ್ ಸ್ಟೋರಿ, ಒಂಥರ ಇನ್ನೋಸೆಂಟ್ ಲವ್ ಸ್ಟೋರಿ, ಹಳ್ಳಿ ಪ್ರತಿಭೆ ಬೇರೆ, ಕಾವು ಕಾವು ಅನ್ಕೊಂಡು ಎಷ್ಟು ಚೆನ್ನಾಗಿದೆ ಸರ್. ನಿಜ ಸೂಪರ್ ಸರ್ ಅದು.
ಈಗ ಒಂದ್ ಸೈಡ್ ಆಗಿಲ್ವಾ? ಬರೀ ಗಿಲ್ಲಿ ಮಾತ್ರ ಲವ್ ಮಾಡ್ತಾರೆ, ಕಾವ್ಯ ಲವ್ ಮಾಡ್ತಾ ಇಲ್ಲ. ಹಿಂದೆ ಹಿಂದೆ ಹೋಗ್ತಿರೋದು ಎಷ್ಟು ಮಟ್ಟಿಗೆ ಸರಿ?
ಸರ್ ಹೆಂಗ್ ಹೇಳ್ತೀರಾ ಸರ್ ನೀವು ಕಾವಿಂಗೆ ಇಷ್ಟ ಇಲ್ಲ ಅಂತ?
ಅವ್ರು ಹೇಳಿದ್ರಲ್ಲ.
ಸರ್ ಮನ್ಸಲ್ಲಿ ಇರ್ತದೆ ಸರ್. ಈಗ ಕ್ಯಾಮ್ರಾ ಇರ್ತದೆ, ಎಲ್ಲ ಕ್ಯಾಮ್ರಾ ಮುಂದೆ ಹೇಳಕ್ಕಾಯ್ತದ? ಮನ್ಸಲ್ಲಿ ಇರ್ತದೆ ಸರ್. ಏನ್ ಗೊತ್ತಾ ಸರ್, ಪ್ರತಿ ಒಬ್ಬ ಮನುಷ್ಯ ಎಷ್ಟೇ ನಾನು ಕರೆಕ್ಟ್ ಅಂತ ಹೇಳ್ಕೊಂಡ್ರು ಹೊರಗಡೆ ಸಮಾಜದಲ್ಲಿ ನಾನು ತೋರಿಸ್ಕೊಂಡ್ರು ಮನ್ಸೊಳಗೆ ಇರ್ತದೆ, ಇಲ್ಲ ನಾನು ಮಾಡ್ತಿರೋದು ಏನೋ ಒಂದು ತಪ್ಪು ಅನ್ನೋದು ಮನ್ಸೊಳಗೆ ಇರ್ತದಲ್ಲ ಸರ್, ಗಿಲ್ಟ್. ಹಂಗೆ ಅವ್ರಿಗೂ ಕೂಡ ಇರ್ತದೆ, ಅದು ಹೇಳ್ಕೊಳಕ್ಕಾಗಲ್ಲ, ಈಚೆ ಬಂದ್ಮೇಲೆ ಹೇಳ್ಕೋಬಹುದು.
ಇನ್ನೊಂದು, ಈಗ ನಿಮ್ಮ ಡಿ ಬಾಸ್ ಫ್ಯಾನು ರಘು ಅವರು ಬಿಗ್ ಬಾಸ್ಗೆ ಹೋಗಿ ಮೊದಲು ಹೋಗೋ ನಾನು ಡಿ ಬಾಸ್ ಅಭಿಮಾನಿ ಅಂತ ವಿಡಿಯೋ ಎಲ್ಲ ಮಾಡಿ ಬಿಟ್ಟು ಹೋಗಿದ್ರು.
ರಘುವರ್ ಹೌದು ಸರ್, ನಿಜವಾಗ್ಲೂ ಸೂಪರ್ ಸರ್.
ಎಷ್ಟು ಖುಷಿ ಆಗುತ್ತೆ ಅವ್ರು ನೋಡಿ?
ಮೊನ್ನೆ ಇವ್ರು ನಾವ ನೋಡಿ, ಅವರು ಆ ಜಿಮ್ ಇದ್ ಮಾಡಿರೋದಕ್ಕೆ ನಮ್ಮ ಬಾಸ್ ಹೆಸರು ಹೇಳ್ಕೊಂಡೋಗಿದ್ದಾರೆ. ಅದ್ರಲ್ಲಿ ಇನ್ನೊಂದೇ ಅಂದ್ರೆ ಸರ್, ಆ ಮನುಷ್ಯ ತುಂಬಾ ಸಾಫ್ಟ್ ಸರ್. ಮೊನ್ನೆ ಒಂದು ಆಟ ಆಡ್ಬೇಕಾದ್ರು ಕೂಡ ಎಷ್ಟು ಚೆನ್ನಾಗಿ ಎಲ್ರು ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ, ಎಷ್ಟು ಮಾತಾಡೋಕೆ ಅಷ್ಟೇ ಇದ್ ಮಾಡ್ತಾರೆ. ಮತ್ತೆ ಯಾರ ಮೇಲೆ ಅಂದ್ರೆ ಬಾಡಿ ಐತಿ ಅಂದ್ಬಿಟ್ಟೇನೋ ಯಾರ ಮೇಲೆ ಏನ್ ದೌರ್ಜನ್ಯ ಮಾಡಲ್ಲ. ಹೆಣ್ಮಕ್ಳಿಗೆ ಹೆಂಗ್ ಮಾತಾಡೋಕೆ ಅಷ್ಟೇ ಹಂಗೆ ಅದೇ ತರ ಮಾತಾಡ್ತಾರೆ. ಆಮೇಲೆ ಈಗ ಕಾಕ್ರೋಚು ಮೊನ್ನೆ ಗ್ರೌಂಡ್ ಇದ್ರೊಳಗೆ ಆಡ್ಬೇಕಾದ್ರೆ ನೋಡೋರು ಸರ್, ಸುಮ್ಮನೆ ಸಿಂಪಲ್ ಆಗಿ ಹಿಂಗ್ ತಳ್ಳಿದ್ದು, ಹಂಗೆ ಎಗರ್ಬಿದ್ರು. ಅದು ಕೂಡ ಒಂದು ಒಳ್ಳೆ ಕಾಮಿಡಿ ಟೈಮಿಂಗ್ ಆಗೋಯ್ತು. ಅಷ್ಟು ಚೆನ್ನಾಗಿ ಆಡ್ಕೊಂಡು ಚೆನ್ನಾಗಿದೆ ಸರ್. ಬಿಗ್ ಬಾಸ್ ಚೆನ್ನಾಗಿದೆ ನೋಡೋದಕ್ಕೆ, ಸೂಪರ್ ಆಗಿದೆ, ಮಸ್ತ್ ಆಗಿದೆ ಸರ್. ಇನ್ನೊಂದೇನಂದ್ರೆ ಇನ್ನ ಮಿಕ್ತದೆಲ್ಲ ಆಲ್ಮೋಸ್ಟ್ ಬರೋಲ್ಲ ಸರ್, ಬರೀ ಕಿರಿಕೆ ಸರ್. ಈ ಲೇಡೀಸ್ಗಳು ಸಿಕ್ಕಾಪಟ್ಟೆ ಕಿರಿಕು, ಅವ್ರು ನೋಡಕ್ಕೆ ಒಂಥರ ಬೇಜಾರಾಗ್ತದೆ. ಏನಂದ್ರೆ ಎಂಟರ್ಟೈನ್ಮೆಂಟ್ ಅಂದ್ರೆ ಈ ಗಂಡ್ ಮಕ್ಳು ಮತ್ತೆ ಕಾವೋ ಗಿಲ್ಲಿ ಇವ್ರದ್ದು ಅಷ್ಟೇ ಎಂಟರ್ಟೈನ್ಮೆಂಟ್, ಬೇರೆ ಯಾರ್ದು ಇಲ್ಲ ಎಂಟರ್ಟೈನ್ಮೆಂಟ್ ನೋಡ್ಬೇಕು ಅಂದ್ರೆ.
ಈಗ ರಘು ಎರಡನೇ ಸತಿ ಕ್ಯಾಪ್ಟನ್ ಆಗಿರೋದು ಎಷ್ಟು ಖುಷಿಯಾಗಿದೆ?
ಏ ಸೂಪರ್ ಸರ್, ಒಳ್ಳೆ ಕೆಲಸ ಸರ್. ಇನ್ನೊಂದಂದ್ರೆ ಕಷ್ಟಪಟ್ರೆ ಪ್ರತಿಫಲ ಅನ್ನೋದು ಇರುತ್ತಲ್ಲ, ಹಂಗೆ ಅವರು ಅವ್ರ ವ್ಯಕ್ತಿತ್ವಕ್ಕೆ ಸಿಕ್ಕಿದೆ
ಓಕೆ, ಇನ್ನು ನಿನ್ನೆ ಅಲ್ಲ ಮೊನ್ನೆ ಅಶ್ವಿನಿ ಅವರಿಗೆ ಉತ್ತಮ ಕೊಟ್ಟರು. ಉತ್ತಮ ಕೊಟ್ಟು ಸರಿ ಅನಿಸ್ತಾ ನಿಮಗೆ?
ಸರ್. ಎಲ್ಲೇ ಸರ್ ಸರ್ ಅದನ್ನ ಒಳಗಿರೋರೇ ಒಪ್ಕೊಳ್ಳಲ್ಲ ಸರ್. ಏನೋ ಒಂದು ಗಿಮ್ಮಿಕಲ್ ಅವ್ರಿಗೆ ಅವ್ರು ಮಾತಾಡ್ಕೊಂಡು ನಾನು ಚಾಕ್ಲೇಟ್ ಕೊಡ್ತೀನಿ ನೀನ್ ಬಿಸ್ಕೆಟ್ ಕೊಡು ಅಂತ ಅಂದ್ಬಿಟ್ಟು ಹಿಂಗ್ ಮಾತಾಡ್ಕೊಂಡು ಅವರು ತಗೊಂಡಿರೋದು, ನಿಯತ್ತಾಗಿ ತಗೊಂಡಿಲ್ಲ ಬಿಡಿ ಸರ್ ಅವರು.
ಈಗ ಎಲ್ಲ ಒಂದ್ ಕಡೆ ಎಲ್ಲ ಮಾತಾಡ್ಕೊಂಡು ಮಾತಾಡ್ಕೊಂಡು ನಾಮಿನೇಟ್ ಮಾಡೋದು ಒಂಥರ ಅದು ತಪ್ಪು ಅನಿಸ್ತಾ ಇಲ್ವಾ? ಅದಕ್ಕೆ ಬಿಗ್ ಬಾಸ್ ಏನಾರು ಒಂದು ಆಕ್ಷನ್ ತಗೋಬೇಕು.
ಸರ್ ಆಮೇಲೆ ಇನ್ನೊಂದೇ ಅಂದ್ರೆ ಚಾನಲ್ ಇಂದ ಬಂದವರು ಅದು ಇದು ಅಂತೆಲ್ಲ ಮಾತಾಡ್ತಾರೆ ಸರ್. ಇನ್ನೊಂದೇ ಅಂದ್ರೆ ಚಾನಲ್ ಇಂದ ಕೆಲಸ ಮಾಡ್ಕೊಂಡವ್ರಿಗೆ ಮೇಲೆ ಎತ್ಬಿಡ್ತಾರೆ, ಕೆಳಗಿಳಿಸ್ಬಿಡ್ತಾರೆ, ಏನೇನೋ ಮಾತಾಡ್ತಾರೆ ಸರ್. ಸರ್ ಅವೆಲ್ಲ ಇದೆಯಾ ಸರ್? ಅದು ಬಿಗ್ ಬಾಸ್ ಅಲ್ಲಿ ನಿಜ ನಮಗೂ ಗೊತ್ತಿರಲಿಲ್ಲ. ನಿನ್ನೆ ಸುದೀಪ್ ಸರ್ ಕೇಳ್ತಾ ಇದ್ರು, ನನ್ಗೆ ಗೊತ್ತಿರಲ್ದ್ರ ವಿಷಯ ನೀವೇ ತೋರಿಸ್ಕೊಡ್ತಿದ್ರ ಅಂತ. ಅಂದ್ರೆ ಇವೆಲ್ಲ ಆ ಚಾನಲ್ ಇಂದ ಹೋದವ್ರು ಮಾತ್ರ ಗೆಲ್ತಾರೆ ಅಂತ. ಹಂಗಾರೆ ಇಷ್ಟು ಸೀಸನ್ ಅಲ್ಲೂ ಅವರೇನ ಗೆದ್ದಿರೋದು ಸರ್? ಏನ್ ಸರ್ ಏನೇನ್ ಡಿಸ್ಕಷನ್ ಮಾಡ್ತಾರೆ ಸರ್? ಇವರೆಲ್ಲ ಮೆಚೂರ್ಡ್ ಮೈಂಡ ಇಲ್ಲ ಚೈಲ್ಡ್ ಮೈಂಡ್ ಗೊತ್ತಾಗ್ತಿಲ್ಲ. ಎಲ್ಲಿ ಏನ್ ಮಾತಾಡ್ಬೇಕು, ಎಷ್ಟು ಮಾತಾಡ್ಬೇಕು ಅನ್ನೋದು ಏನು ಒಂದು ಕಾಮನ್ ಸೆನ್ಸ್ ಇಲ್ಲ ಅವ್ರಿಗೆ. ಎಲ್ಲಿ ಮಾತಾಡ್ತಾ ಇದೀವಿ, ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದೀವಿ, ಯಾರ ವಿರುದ್ಧ ಮಾತಾಡ್ತಾ ಇದೀವಿ, ಅದೇನು ಇಲ್ಲ ಅವ್ರಿಗೆ.
ಈಗ ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ಸುದೀಪ್ ಸರ್ ಈಗ ಹೊರಗಡೆ ಜನ ಮಾತಾಡ್ತಿರೋದು, ಬಡವ್ರ ಮಕ್ಕಳಿಗೆ ಜಾಸ್ತಿ ರೋಪ್ ಜೋರಾಗೆ ಮಾತಾಡ್ತಾರೆ, ಈಗ ಮತ್ತೆ ಶ್ರೀಮಂತಗಳಿಗೆ ಸ್ಲೋ ಮಾತಾಡ್ತಾರೆ, ಮೆಲ್ಲದಲ್ಲಿ ಹೇಳ್ತಾರೆ ಅಂತ ಹೇಳ್ತಾರೆ.
ಸರ್ ಅದು ಇನ್ನೊಂದೇನಂದ್ರೆ ಹೇಳಕ್ಕಾಗಲ್ಲ ಸರ್, ಸಿಚುವೇಶನ್ ಡಿಮ್ಯಾಂಡ್ ಮಾಡ್ಬೋದು. ಪರಿಸ್ಥಿತಿ ಈಗ ಯಾವ ತರ ಹೆಂಗಿರುತ್ತೆ ಹೇಳಕ್ಕಲ್ಲ. ಈಗ ಜೋರ್ ಮಾಡಿದ್ರು ಮಾಡಿರ್ತಾರೆ, ಈಗ ಹೇಳಕ್ಕಾಗಲ್ಲ. ಈಗ ಲಾಸ್ಟ್ ಟೈಮ್ ಇವರು ಯಾರದು ನಾನಂದ್ರೆ ನಂಬರ್ ಅಂದ್ರೆ ಆರ್ಯವರ್ಧನ್ ಗುರುಜಿ ಅವ್ರ ಮೇಲೆ ಸಡನ್ ಆಗಿ ರೈಸ್ ಆದ್ರು. ಬಟ್ ಅದು ಆ ಮನುಷ್ಯ ಹೇಳಿ ಸತ್ಯನೇ ಒಂದ್ ಕಡೆ, ಆದ್ರೆ ಅವ್ರ ಮೇಲೆ ರೈಸ್ ಆಗಿದಾರೆ ಆ ಟೈಮಲ್ಲಿ. ಅದ್ ಬಿಟ್ರೆ ಹೇಳಕ್ಕಾಗಲ್ಲ.
ಈಗ
ಪ್ರೆಷರ್ ಹೆಂಗಿರುತ್ತೆ ಅದ್ರ ಮೇಲೆ ವಾಯ್ಸ್ ರೈಸಿಂಗ್ ಇರುತ್ತೆ
ನಿನ್ನೆ ರಕ್ಷಿತ ಒಂದು ಕ್ವಶನ್ ರಿಟರ್ನ್ ಕೇಳ್ತಾರೆ ಸುದೀಪ್ ಸರ್ಗೆ, ನನಗೆ ಈ ಪಿತ್ತ ನೆತ್ತಿಗೆ ಇರಿದಾಗ ಅಂತೆಲ್ಲ ಹೇಳ್ತಾರೆ. ಅದೇ ಅಶ್ವಿನಿ ಏನಾದ್ರು ಒಂದು ಕೇಳಿದಾಗ ಆ ಟೋನ್ ಇರಲ್ಲ ಅಂತ ಜನರು ವಾದ, ನಮ್ದಲ್ಲ ಪಬ್ಲಿಕ್ ವಾದ.
ಸರ್. ಇನ್ನೊಂದೇನಂದ್ರೆ ಆ ಥರ ಎಲ್ಲ ಅಷ್ಟೊಂದೆಲ್ಲ ಇಲ್ಲ ಸರ್, ಅಷ್ಟೊಂದೆಲ್ಲ. ಲಾಸ್ಟ್ ಟೈಮ್ ಚೈತ್ರ, ಕುಂದಾಪುರ ಚೈತ್ರ ಅವ್ರಿಗೆ ಹೆಂಗ್ ರೈಸ್ ಆಗಿದ್ರು ಸರ್, ಹೆಂಗ್ ರೈಸ್ ಆಗಿ ಮಾತಾಡಿದ್ರು. ಈಗ ಅವ್ರೇನೋ ಕಮ್ಮಿ ಅದಾರ ಸರ್? ಇಲ್ಲ ಸರ್, ಆ ಥರ ಇಲ್ಲ. ಅಷ್ಟೊಂದೇನು ಸುದೀಪ್ ಸರ್ ಏನು ಇದಲ್ಲ. ಯಾರಿಗೆ ಎಷ್ಟು ಮಾತಾಡಕೋ ಅಷ್ಟು ಮಾತಾಡ್ತಾರೆ, ಯಾರಿಗೆ ಎಲ್ಲಿ ಇಡ್ಬೇಕು ಅಲ್ಲಿ ಇಡ್ತಾರೆ. ಅಷ್ಟೊಂದೇನು ಇದಾಗಿಲ್ಲ ಬಿಡಿ ಸರ್. ಏನಂದ್ರೆ ಕೆಲವೊಂದ್ ಟೈಮಲ್ಲಿ ಇರ್ಬೋದಷ್ಟೇ, ಎಲ್ಲ ಟೈಮಲ್ಲ ಸುದೀಪ್ ಸರ್ ಹಂಗ್ ಮಾತಾಡ್ತಾರ ಸುಳ್ಳು. ಏನ್ ಅವ್ರ ಹೆಚ್ಚು ಇವ್ರ್ ಕಮ್ಮಿ ಅನ್ನೋದು ಏನಿಲ್ಲ, ಈಕ್ವಲ್ ಆಗಿ ಮಾತಾಡ್ತಾರೆ
ಓಕೆ, ಇವರು ರಿಕ್ಷಾ ಕೊಡೋರ್ ಬಗ್ಗೆ ಏನ್ ಅನಿಸ್ತು? ಮೊನ್ನೆ ಗಿಲ್ಲಿ ಹೊಡೆದ್ಬಿಟ್ರು.
ಸರ್. ಆ ಒಮ್ಮನ್ ಇನ್ನೊಂದೇನಂದ್ರೆ ಸರ್, ಬಿಗ್ ಬಾಸ್ ಅಲ್ಲಿ ಲಾಸ್ಟ್ ಟೈಮ್ ಹುಚ್ಚ ವೆಂಕಟು ಪ್ರಥಮ್ ಗುರುರ ಸರ್, ಅವಾಗ ಎತ್ತಿ ಇಮ್ಮಿಡಿಯೇಟ್ಲಿ ಈಚೆಗೆ ಹಾಕರು. ಇವ ಅಮ್ಮನ್ ಯಾಕೆ ಹಾಕ್ಲಿಲ್ಲ? ಯಾಕೆ ಗಂಡ್ ಮಕ್ಳಿಗೂ ಹೊಡೆದ್ರೆ ಅದಕ್ಕೆ ನೋವಾಗಲ್ವಾ? ಇವಾಗ ಹುಚ್ಚ ವೆಂಕಟ್ ಅವ್ರನ್ನ ಯಾಕೆ ಈಚೆಗೆ ಹಾಕಾರ ಆ ಟೈಮಲ್ಲಿ? ಹೊಡೆದ್ರು ಅಂತ ತಾನೆ. ಮತ್ತೆ ಈ ಅಮ್ಮನ್ ಯಾಕೆ ಹಾಕಿಲ್ಲ? ಗಿಲ್ಲಿಗೆ ಹೊಡೆದ್ರಲ್ಲ, ಅದು ಅಫೆನ್ಸ್ ತಾನೆ. ಮೈಗೆ ಟಚ್ ಆಗ್ಬಾರ್ದು ಅಂದ್ರೆ ಒಬ್ರಿಗೊಬ್ರು ಹ್ಯಾಂಡಲ್ ಹೊಡಿಬಾರ್ದು ಅಂತ ಇದ್ದಿದ್ದು. ಮತ್ತೆ ಯಾಕೆ ನಾವು ಒಳಗೆ ಇಟ್ಕೊಂಡಾರೆ? ಇದನ್ನ ಸುದೀಪ್ ಸರ್ ಕೇಳಲೂ ಇಲ್ಲ, ಇದನ್ನ ಇದ್ ಮಾಡ್ಲಿಲ್ಲ. ಕೇಳಿ ಅವ್ರನ್ನ ಈಚೆ ಇಮಿಡಿಯೇಟ್ಲಿ ಕಳಿಸ್ಬೇಕಾಯ್ತು, ಕಳಿಸಿಲ್ಲ. ಇದೆಲ್ಲ ಮೋಸ ಸರ್, ಇದು ತಪ್ಪು. ಯಾಕೆ ಅದೇ ಏಟು ಗಿಲ್ಲಿ ತಿರ್ಗಿಸ್ ಹೊಡೆದಿದ್ರೆ ಗಿಲ್ಲಿ ಅಲ್ಲಿ ಇರ್ಸ್ಕತ್ತಿದ್ರ? ಹೌದಲ್ವಾ? ಗಿಲ್ಲಿ ಒಂದೇಟು ತಿರ್ಸ್ ಹೊಡೆದಿದ್ರೆ ಗಿಲ್ಲಿ ಒಂದ್ ಸೆಕೆಂಡ್ ಅಲ್ಲಿ ಇರ್ತಲ್ಲ, ಈಚೆ ಹಾಕ್ಬಿಟ್ಟಿರೋದು. ಮತ್ತೆ ಯಾಕೆ ಆ ಅಮ್ಮನ್ ಇಟ್ಕೊಂಡು ಆಟ ಆಡ್ತಾರೆ? ಗಂಡ್ ಮಕ್ಳಿಗೆ ಅನ್ಯಾಯ, ಹೆಣ್ಮಕ್ಳಿಗೆ ಅನ್ಯಾಯ. ಮೋಸ ಸರ್, ಈ ವಿಷಯದಲ್ಲಿ ಮೋಸ. ನ್ಯಾಯ ಅಂತ ಬಂದ್ರೆ ಎಲ್ರಿಗೂ ಒಂದೇ, ಆಟ ಅಂತ ಬಂದ್ರೆ ಎಲ್ರಿಗೂ ಒಂದೇ ಅಂತ ಅವ್ರು ತೋರಿಸ್ತಾ ಇರೋದು. ಆಟ ಬಂದ್ರು ಎಲ್ರಿಗೂ ಒಂದೇ, ಗೆಲ್ಲಬೇಕು ಅನ್ನೋ ಆಟ ಇದ್ರೆ ಹೆಣ್ಣಾಗ್ಲಿ ಗಂಡಾಗ್ಲಿ ಗೆಲ್ಲೋ ಆಟ ಇದ್ರೆ ಯಾರು ಗೆಲ್ತಾರೆ ಅಂತ ಅವರೇ ಹೇಳ್ತಾರೆ. ಹಂಗಿದ್ದಾಗ ಹೊಡಿಬೇಕಂತ ಬಂದಾಗ ಸಮಾನತೆ ಅಂತ ಯಾಕೆ ಇದ್ ಮಾಡ್ತಾರೆ? ಹೊಡೆದು ಈಚೆ ಹೊಯ್ತಿ ಹಂಗೆ ಈಚೆ ಕಳಿಸ್ಬೇಕಾಯ್ತು, ಕಳಿಸ್ಲಿಲ್ಲ ಅವರು. ಇದು ಮೋಸ.
ಮತ್ತೆ ರಕ್ಷಿತಾ ಅವ್ರು ಹೇಗೆ ಮೊನ್ನೆಲ್ಲ ತುಂಬಾ
ಏ ಸರ್, ಆ ಅಮ್ಮಂಗ್ ನೆಟ್ ಕನ್ನಡ ಬರಲ್ಲ ಬಿಡಿ ಸರ್. ಆ ಅಮ್ಮಂದು ಇನ್ನೊಂದೇ ಅಂದ್ರೆ ತುಳು ಏನೋ ಒಂದ್ ಟೈಮಲ್ಲಿ ಏನೋ ಹೇಳಿದ್ರು, ತುಳು ನ್ಯಾಷನಲ್ ಲ್ಯಾಂಗ್ವೇಜು ಅದು ಇದು ಅಂತ. ಆ ಅಮ್ಮನ್ ಕಥೆನೇ ಬೇಡ ಬಿಟ್ಬಿಡಿ ಸರ್, ಅವ್ರ ವಿಷಯನೇ ಬೇಡ ನಮ್ಗೆ. ಕನ್ನಡ ಇನ್ನೊಂದಂದ್ರೆ ಬಿಗ್ ಬಾಸ್ಗೋಸ್ಕರ ನಾನು ಕನ್ನಡ ಕಲಿಬೇಕು, ಕನ್ನಡ ಇಷ್ಟ, ಕನ್ನಡ ಅಂದ್ರೆ ಪ್ರೀತಿ ಅಂತ ಮಾತಾಡ್ತಾರೆ. ಒಂದ್ ಟೈಮಲ್ಲಿ ಕನ್ನಡ ನ್ಯಾಷನಲ್ ಇದೇನೋ, ಕನ್ನಡ ನಾನ್ ಯಾಕೆ ಕಲಿಬೇಕು, ನಾನು ಕನ್ನಡ ಕಲಿಯಲ್ಲ, ನ್ಯಾಷನಲ್ ಲ್ಯಾಂಗ್ವೇಜ್ ನಮ್ ತುಳು ಭಾಷೆ ಅಂತ ಎಲ್ಲ ಮಾತಾಡಿದ್ರು. ಅದ್ ನಾವೇನ್ ಮರ್ತಿಲ್ಲ, ಅದನ್ನ ಇರ್ಲಿ. ಆ ಅಮ್ಮನ್ ಸುದ್ದಿ ಬೇಡ ನಮ್ಗೆ. ಆ ಅಮ್ಮನ್ ಕಂಡ್ರು ನಮ್ಗೆ ಅವ್ರಿಗಿನ್ನ ಇಷ್ಟನೇ ಇಲ್ಲ ಬಿಡಿ ನಮ್ಗೆ. ಅವ್ರಿಗೆ ಆಡಿದ್ರು ಆಡಿಲ್ಲ ಅಂದ್ರು ನಮ್ಗೆ ಇಷ್ಟ ಇಲ್ಲ. ಯಾಕಂದ್ರೆ ನಮ್ ಕನ್ನಡ ನ್ಯಾಷನಲ್ ಲ್ಯಾಂಗ್ವೇಜ್ ಅಲ್ಲ, ನಾನ್ ಕನ್ನಡ ಕಲಿಯಲ್ಲ ಅಂತ ಒಂದು ಟೈಮಲ್ಲಿ, ಇವಾಗ ಕನ್ನಡ ಕಲಿತೀನಿ ಇಷ್ಟ ಅಂತ ಹೇಳ್ತಾರೆ. ಒಂದು ಟೈಮಲ್ಲಿ ನನ್ ಕನ್ನಡ ಅಂದ್ರೆ ಆಗಲ್ಲ, ಕನ್ನಡ ನಾನ್ ಕಲಿಯಲ್ಲ ಅಂತ ಹೇಳಿದ್ ಬಾಯ್ ಅದು. ಹಂಗಾಗಿ ನನ್ಗೆ ಆ ಅಮ್ಮನ್ ಇಷ್ಟ ಇಲ್ಲ
ಈಗ ನಿನ್ನೆ ಅಶ್ವಿನಿ ಮತ್ತೆ ಜಾಹ್ನವಿ ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಮಾತಾಡ್ಕೊಂಡಿರ್ತಾರಂತೆ, ಅದ್ರ ಬಗ್ಗೆ ಕ್ಲಾಸ್ ತಗೊಂಡ್ರು ಸುದೀಪ್ ಸರ್, ಹೇಗ ಅನಿಸ್ತು?
ಸರ್. ಹೌದು, ಕರೆಕ್ಟು. ಈಗ ರೂಮ್ಗೆ ಹೋದಾಗ ಅವರು ಡ್ರೆಸ್ ಚೇಂಜ್ ಅಂತ ಹೋದಾಗ ಒಬ್ರು ಸಪೋರ್ಟರ್ ಬೇಕು, ಅವಶ್ಯಕತೆ ಇರುತ್ತೆ, ಕಳ್ಸಿರ್ತಾರೆ ನಂಬಿ. ಅಲ್ಲಿ ಹೋಗ್ಬಿಟ್ಟು ನೀವು ಈಗ ಅವ್ರು ಹೇಳಿದ್ರಲ್ಲ ಸರ್, ಮೇಕಪ್ ಚೆನ್ನಾಗಿದೆ ಅದ್ರ ಬಗ್ಗೆ ಮಾತಾಡಿ, ಡ್ರೆಸ್ ಚೆನ್ನಾಗಿದೆ ಮಾತಾಡಿ, ಹಿಂಗೆಲ್ಲ ಈ ತರ ಸ್ಟೈಲ್ ಈ ತರ ಚೆನ್ನಾಗಿದೆ ಅದನ್ನ ಮಾತಾಡಿ, ತಪ್ಪಲ್ಲ. ಆದ್ರೆ ಬ್ಯಾಡದರದೆಲ್ಲ ಮಾತಾಡೋದು ತಪ್ಪು. ಅದು ಮೈಕ್ ಬೇರೆ ಬಿಚ್ಚಿಟ್ಬಿಟ್ಟು ಮಾತಾಡ್ತಾರೆ ಸರ್. ಹೆಂಗೆ ಅಂದ್ರೆ ಕ್ರಿಮಿನಲ್ಗಿಂತ ಕ್ರಿಮಿನಲ್ ಸರ್. ಕೆಲವ್ರು ಬಿಗ್ ಬಾಸ್ ಅಲ್ಲಿ ಇದಾರೆ, ಭಯಂಕರ ಕ್ರಿಮಿನಲ್ ಮೈಂಡ್ ಅವ್ರದ್ದು. ಏನ್ ಗೆಲ್ಬೇಕು ಅಂತನೋ, ಇಲ್ಲ ಕಾಂಟ್ರವರ್ಸರಿ ಸಿಗಾಕೋಬೇಕು ಅಂತನೋ, ಇಲ್ಲ ಇನ್ನೊಬ್ಬರ ಬಗ್ಗೆ ಮಾತಾಡಿ ಪ್ರಚಾರ ತಗೋಬೇಕು ಅಂತನೋ ಏನೋ ಗೊತ್ತಿಲ್ಲ, ಮಾತ್ರ ಭಯಂಕರ very bad sir. But sincere ಆಗಿ ಆಟ ಆಡ್ತಿರೋದು ಗಿಲ್ಲಿ, ಕಾವು, ರಾಘವರು, ಇವರು ಒಗಶ್ವರ ಅವರೇ ಸರ್ ಪಾಪ.
ನಿನ್ನೆ ಇವರಿಗೆ ರಿಷಿಕ್ ಮತ್ತೆ ರಾಶಿಕಾ ಮತ್ತೆ ರಿಷಾ ಗೌಡಗೆ ತುಂಬಾ ಕ್ಲಾಸ್ ತಗೊಂಡ್ರು ಒಂದು ಲವ್ ವಿಚಾರದಲ್ಲಿ. ನೀನು ಲವ್ ಮಾಡು ಅಂತ ಒಂದೇನೋ ಹೇಳಿದ್ರು ಅಂತ ಮ್ಯಾಟ್ರ್ ಎತ್ಕೊಂಡು ತುಂಬಾ ಕ್ಲಾಸ್ ತಗೊಂಡಿದ್ರು. ಹೇಗೆ ಅನಿಸ್ತದು?
ಸರ್? ಅವೆಲ್ಲ ಇನ್ನೊಂದಂದ್ರೆ ಸರ್ ಇನ್ನೊಂದ್ ಇದು ಇಂಥವ್ ನೋಡಿದಾಗ ಬಿಗ್ ಬಾಸ್ ನೋಡಕ್ ಇಷ್ಟ ಆಗಲ್ಲ ಸರ್. ಹಂಗ್ ನೋಡಕ್ಕಾರ ಆ ತರ ವಿಷಯಕ್ಕೆ ತಗೊಂಡ್ರೆ ಸರ್ ನಾವು ಬಿಗ್ ಬಾಸ್ ಯಾಕೆ ನೋಡ್ಬೇಕು? ಓಲ್ ಅದರಿಂದ ನಮ್ಗೆ ಏನ್ ಮೆಸೇಜ್ ಇದೆ, ಓಲ್ ಅದರಿಂದ ನಮ್ಗೆ ಏನ್ ಉಪಯೋಗ ಇದೆ ಅಲ್ವಾ ಸರ್? ಈಗ 1 ಅವರ್ ನಾವು ಟೈಮ್ ವೇಸ್ಟ್ ಮಾಡ್ಕೊಂಡು ಟಿವಿ ಮುಂದೆ ಕೂತ್ಕೊಂಡು ನೋಡ್ತಿದೀವಿ ಅಂದ್ರೆ ಅದರಿಂದ ನಮ್ಗೊಂದು ಮೆಸೇಜ್ ಇರ್ಬೇಕು, ಇಲ್ಲ ಒಂದು ಎಂಟರ್ಟೈನ್ಮೆಂಟ್ ಇರ್ಬೇಕು. ಬರೀ ಬ್ಯಾಡದ್ರ ಮಕ್ಕಳನ್ನೆಲ್ಲ ಕೂರ್ಸ್ಕೊಂಡು ಅವೆಲ್ಲ ನೋಡಕ್ಕೂ ಆಗಲ್ಲ ಬಿಡಿ ಸರ್. ಅವೆಲ್ಲ ಮಾತ್ಕೊಳ್ಳೋ ಸರ್. ಅವ್ರು ನೋಡಿದ್ರೆ ಇವ್ರು ಬಿಟ್ಟು ಅವ್ರು ಬಿಟ್ಟು ಅವ್ರು ಬಿಟ್ಟು ಅಂತ ಅವನೇ ನಾವು ಮೊನ್ನೆ ಮಾತಾಡ್ತಾನೆ. ಅವೆಲ್ಲ ತಪ್ಪು ಸರ್, ಅವೆಲ್ಲ ನೋಡಕ್ಕೂ ಆಗಲ್ಲ ನಾವು.